S S C G D constable ಪರೀಕ್ಷೆಯಲ್ಲಿ ಬರುವಂತಹ ಬಹು ಆಯ್ಕೆಯ ಪ್ರಶ್ನೋತ್ತರಗಳು. ಒಂದು, ಭಾರತದ ಸಂವಿಧಾನ ಜಾರಿಗೆ ಬಂದ ದಿನಾಂಕ ಯಾವುದು? ಆಯ್ಕೆಗಳು: ಎ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೇಳು, ಬಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು, ಸಿ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೇಳು, ಡಿ ನವೆಂಬರ್ ಇಪ್ಪತ್ತಾರು ಹತ್ತೊಂಬತ್ತು ನೂರ ನಲವತ್ತೊಂಬತ್ತು. ಸರಿಯಾದ ಉತ್ತರ ಬಿ ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತು. ಎರಡು, ಭಾರತದ ರಾಷ್ಟ್ರೀಯ ಗೀತೆಯ ರಚನೆಕಾರರು ಯಾರು? ಆಯ್ಕೆಗಳು: A Bankim Chandra Chattopadhyay, B Rabindranath Tagore, C Mahadev Varma, D Keshav Pandit. ಸರಿಯಾದ ಉತ್ತರ ಎ ಬಂಕಿಂ ಚಂದ್ರ ಚಟ್ಟೋಪಾಧ್ಯಾಯ. ಮೂರು, ಮೈಕ್ರೋಸ್ಕೋಪ್ ಅನ್ನು ಯಾರು ಕಂಡುಹಿಡಿದರು? ಆಯ್ಕೆಗಳು: ಎ ಹ್ಯಾನ್ಸ್ ಮತ್ತು Zacharias Janssen, B Newton, C Galileo, D Einstein. ಸರಿಯಾದ ಉತ್ತರ ಎ ಹ್ಯಾನ್ಸ್ ಮತ್ತು ಜಾಕರಿಯಸ್ ಜೆನ್ಸನ್. ನಾಲ್ಕು, ಸೋಡಿಯಂ ಕ್ಲೋರೈಡ್ ಎಂಬುದು ಯಾವುದು? ಆಯ್ಕೆಗಳು: ಎ ಸಕ್ಕರೆ, ಬಿ ಉಪ್ಪು, ಸಿ ಗಂಧಕ, ಡಿ ಮರಳು. ಸರಿಯಾದ ಉತ್ತರ ಬಿ ಉಪ್ಪು. ಐದು, ಭಾರತದ ಪ್ರಥಮ ರಾಷ್ಟ್ರಪತಿ ಯಾರು? ಆಯ್ಕೆಗಳು: A Rajendra Prasad, B Radhakrishnan, C Zakir Hussain, D Giridhar Gamang. ಸರಿಯಾದ ಉತ್ತರ ಎ ರಾಜೇಂದ್ರ ಪ್ರಸಾದ್. ಆರು, ಭಾರತದ ರಾಷ್ಟ್ರಚಿಹ್ನೆಯ ಮೂಲ ಯಾವ ದೇಶದ ಚಿಹ್ನೆಯಿಂದ ಬಂದಿದೆ? ಆಯ್ಕೆಗಳು: A Greek, B Maurya, C Gupta, D Kushana. ಸರಿಯಾದ ಉತ್ತರ ಬಿ ಮೌರ್ಯ. ಏಳು, ವಿಟಮಿನ್ ಸಿಯ ಮೂಲ ಯಾವುದು? ಆಪ್ಷನ್ ಎ ಹಾಲು, ಬಿ ನಿಂಬೆ, ಸಿ ಗೋಧಿ, ಡಿ ಅಕ್ಕಿ. ಸರಿಯಾದ ಉತ್ತರ ಬಿ ನಿಂಬೆ. ಯಾವತ್ತು ಹುಳಿ ಪದಾರ್ಥದಲ್ಲಿ ವಿಟಮಿನ್ ಸಿ ಅತಿಯಾಗಿರುತ್ತದೆ. ಪ್ರಶ್ನೆ ಎಂಟು, ದೌರ್ಜನ್ಯ ತೆರಿಗೆ ರದ್ದು ಮಾ ರದ್ದು ಯಾರು ಮಾಡಿದರು? ಆಯ್ಕೆ A Akbar, B Aurangzeb, C Jahangir, D Babur. ಸರಿಯಾದ ಉತ್ತರ ಬಿ ಔರಂಗಜೇಬ್.
ಭಾರತದಲ್ಲಿ ರೈಲು ಸೇವೆ ಮೊದಲ ಬಾರಿಗೆ ಯಾವ ವರ್ಷ ಆರಂಭವಾಯಿತು? ಆಯ್ಕೆಗಳು: ಎ ಹದಿನೆಂಟುನೂರ ಐವತ್ಮೂರು, ಬಿ ಹತ್ತೊಂಬತ್ತು ನೂರ ಎರಡು, ಸಿ ಹದಿನೆಂಟುನೂರ ನಲವತ್ತು, ಡಿ ಹತ್ತೊಂಬತ್ತು ನೂರ ಇಪ್ಪತ್ತು. ಸರಿಯಾದ ಉತ್ತರ ಎ ಹದಿನೆಂಟುನೂರ ಐವತ್ಮೂರು. ಹತ್ತು. ಭಾರತದ ಅತಿ ದೊಡ್ಡ ನದಿ ದ್ವೀಪ ಮಾಜುಲಿ ಯಾವ ರಾಜ್ಯದಲ್ಲಿದೆ? ಆಯ್ಕೆಗಳು: A Assam, B Bihar, C Paschim Bengal, D Gujarat. ಸರಿಯಾದ ಉತ್ತರ ಎ ಅಸ್ಸಾಂ. ಪ್ರಶ್ನೆ ಹನ್ನೊಂದು, ಇಸ್ರೋ I S R O ಯ ಮುಖ್ಯ ಕಚೇರಿ ಎಲ್ಲಿದೆ? ಆಯ್ಕೆಗಳು: A Mumbai, B Chennai, C Bengaluru, D Hyderabad. ಸರಿಯಾದ ಉತ್ತರ ಸಿ ಬೆಂಗಳೂರು. ಪ್ರಶ್ನೆ ಹನ್ನೆರಡು, ಕೆಂಪು ರಕ್ತ ಕಣಗಳ ಆಯುಷ್ಯ ಎಷ್ಟು ದಿನ? ಆಯ್ಕೆಗಳು: ಎ ತೊಂಬತ್ತು ದಿನ, ಬಿ ನೂರ ಇಪ್ಪತ್ತು ದಿನ, ಸಿ ಅರವತ್ತು ದಿನ, ಡಿ ನೂರ ಐವತ್ತು ದಿನ. ಸರಿಯಾದ ಉತ್ತರ ಬಿ ನೂರ ಇಪ್ಪತ್ತು ದಿನ. ಪ್ರಶ್ನೆ ಹದಿಮೂರು, ಭಾರತದ ಅತ್ಯಂತ ಉದ್ದದ ನದಿ ಯಾವುದು? ಆಯ್ಕೆಗಳು: A Yamuna, B Godavari, C Ganga, D Kaveri. ಸರಿಯಾದ ಉತ್ತರ ಸಿ ಗಂಗಾ. ಪ್ರಶ್ನೆ ಹದಿನಾಲ್ಕು, ಆರ್ಥಿಕ ಸಮೀಕ್ಷೆ ಯಾರು ಮಂಡಿಸುತ್ತಾರೆ? ಆಯ್ಕೆಗಳು: A R B I, B ಹಣಕಾಸು ಸಚಿವಾಲಯ, ಸಿ ಯೋಜನಾ ಆಯೋಗ, ಡಿ ಗೃಹ ಸಚಿವಾಲಯ. ಸರಿಯಾದ ಉತ್ತರ ಬಿ ಹಣಕಾಸು ಸಚಿವಾಲಯ. ಪ್ರಶ್ನೆ ಹದಿನೈದು, ಭಾರತದ ಮೊದಲ ಉಪಗ್ರಹ ಆರ್ಯಭಟ ಯಾವ ವರ್ಷ ಉಡಾಯಿಸಲಾಯಿತು? ಆಯ್ಕೆಗಳು: ಎ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು, ಬಿ ಹತ್ತೊಂಬತ್ತು ನೂರ ಐ ಎಪ್ಪತ್ತೈದು, ಸಿ ಹತ್ತೊಂಬತ್ತು ನೂರ ಎಂಬತ್ತೆರಡು, ಡಿ ಹತ್ತೊಂಬತ್ತು ನೂರ ತೊಂಬತ್ತು. ಸರಿಯಾದ ಉತ್ತರ ಬಿ ಹತ್ತೊಂಬತ್ತು ನೂರ ಎಪ್ಪತ್ತೈದು. ಹದಿನಾರು, ನೈಲ್ ನದಿ ಯಾವ ಖಂಡದಲ್ಲಿ ಇದೆ? ಆಯ್ಕೆಗಳು: ಎ ಏಷ್ಯಾ ಖಂಡ, ಬಿ ಆಫ್ರಿಕಾ ಖಂಡ, ಸಿ ಯುರೋಪ್ ಖಂಡ, ಡಿ ಆಸ್ಟ್ರೇಲಿಯಾ ಖಂಡ. ಸರಿಯಾದ ಉತ್ತರ ಬಿ ಆಫ್ರಿಕಾ ಖಂಡದಲ್ಲಿದೆ.
ಪ್ರಶ್ನೆ ಹದಿನೇಳು, ಭಾರತದ ಪ್ರಥಮ ಶಿಕ್ಷಣ ನೀತಿಯನ್ನು ಯಾವ ವರ್ಷ ಜಾರಿಗೆ ತಂದರು? ಆಯ್ಕೆಗಳು: ಎ ಹತ್ತೊಂಬತ್ತು ನೂರ ಅರವತ್ತೆಂಟು, ಬಿ ಹತ್ತೊಂಬತ್ತು ನೂರ ಎಂಬತ್ತಾರು, ಸಿ ಎರಡು ಸಾವಿರ, ಡಿ ಎರಡು ಸಾವಿರದ ಹತ್ತು. ಸರಿಯಾದ ಉತ್ತರ ಎ ಹತ್ತೊಂಬತ್ತು ನೂರ ಅರವತ್ತೆಂಟು. ಪ್ರಶ್ನೆ ಹದಿನೆಂಟು, ಭಾರತದ ಅತಿದೊಡ್ಡ ಮರುಭೂಮಿ ಯಾವುದು? ಆಯ್ಕೆಗಳು: A Thar, B Gobi, C Sahara, D Antarctic. ಸರಿಯಾದ ಉತ್ತರ ಎ ಥಾರ್ ಮರುಭೂಮಿ. ಪ್ರಶ್ನೆ ಹತ್ತೊಂಬತ್ತು, ಸುಬೋಧನ್ ಎಂದರೆ ಯಾವ ತಿಥಿ? ಎ ಅಮಾವಾಸ್ಯೆ, ಬಿ ಪೂರ್ಣಿಮೆ, ಸಿ ಪ್ರತಿಪದೆ, ಡಿ ದ್ವಿತೀಯೆ. ಸರಿಯಾದ ಉತ್ತರ ಬಿ ಪೂರ್ಣಿಮೆ. ಪ್ರಶ್ನೆ ಇಪ್ಪತ್ತು, ಭಾರತದ ಉದ್ದವಾದ ಕರಾವಳಿ ಯಾವ ರಾಜ್ಯಕ್ಕೆ ಸೇರಿದ್ದು? ಆಯ್ಕೆಗಳು: A Kerala, B Gujarat, C Tamil Nadu, D Andhra Pradesh. ಸರಿಯಾದ ಉತ್ತರ ಬಿ ಗುಜರಾತ್. ಪ್ರಶ್ನೆ ಇಪ್ಪತ್ತೊಂದು, ಹೃದಯಕ್ಕೆ ಎಷ್ಟು ಕೊಠಡಿಗಳಿವೆ? ಆಯ್ಕೆಗಳು: ಎ ಎರಡು, ಬಿ ಮೂರು, ಸಿ ನಾಲ್ಕು, ಡಿ ಐದು. ಸರಿಯಾದ ಉತ್ತರ ಸಿ ನಾಲ್ಕು. ಪ್ರಶ್ನೆ ಇಪ್ಪತ್ತೆರಡು, ವಿಶ್ವ ಪರಿಸರ ದಿನ ಯಾವಾಗ ಆಚರಿಸಲಾಗುತ್ತದೆ? ಆಯ್ಕೆಗಳು: ಎ ಜುಲೈ ಒಂದು, ಬಿ ಜೂನ್ ಐದು, ಸಿ ಏಪ್ರಿಲ್ ಏಳು, ಡಿ ಅಕ್ಟೋಬರ್ ಎರಡು. ಸರಿಯಾದ ಉತ್ತರ ಬಿ ಜೂನ್ ಐದು. ಪ್ರಶ್ನೆ ಇಪ್ಪತ್ತ್ಮೂರು, ಮದರ್ ಆಫ್ ಇಂಡಿಯನ್ ರೆವಲ್ಯೂಷನ್ ಯಾರು? A Bhikaji Cama, B Kalpana Chawla, C Kiran Bedi, D Annie Besant. ಸರಿಯಾದ ಉತ್ತರ ಎ ಭಿಕಾಜಿ ಕಾಮಾ. ಪ್ರಶ್ನೆ ಇಪ್ಪತ್ನಾಲ್ಕು, ದೇಶದ ಬಲ ಎಂದರೆ ಯಾರು? ಆಯ್ಕೆಗಳು: ಎ ಸೇನೆ, ಬಿ ರಾಷ್ಟ್ರಪತಿ, ಸಿ ಸಂಸತ್ತು, ಡಿ ಪ್ರಧಾನಮಂತ್ರಿ. ಸರಿಯಾದ ಉತ್ತರ ಎ ಸೇನೆ. ಪ್ರಶ್ನೆ ಇಪ್ಪತ್ತೈದು, E is equal to M C square ಸಮೀಕರಣ ಯಾರು ಕಂಡುಹಿಡಿದರು? ಆಯ್ಕೆಗಳು: A Newton, B Einstein, C Bohr, D Planck. ಸರಿಯಾದ ಉತ್ತರ ಬಿ ಐನ್ಸ್ಟೈನ್. ಇದೇ ರೀತಿ ನಮ್ಮ ಹತ್ರ ಪ್ರಶ್ನೋತ್ತರಗಳನ್ನು ಪಡೆಯುತ್ತೀರಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್.